ನೀವು
ಸರ್, ನೀವು ಆ ಕಡೆ ಬನ್ನಿ ಸರ್. ನೀವು ಸರ್, ಈ ಕಡೆ ಬನ್ನಿ ಸರ್.
ಬಂದೆ, ಅಲ್ಲೇ ಬರ್ತೀನಿ, ಬಂದೆ ನಾನು.
ಬಂದವರೇನ? ನಾನು ಶಶಿ.
ಬೇರೆ ಬೇರೆ ಖಾಸಗಿ ಸಮೀಕ್ಷೆ ಪ್ರಕಾರ 22 ಸ್ಥಾನ ಬರ್ತದಂತೆ. ನನಗೆ ಕಳೆದ ಬಾರಿ 25 ಸ್ಥಾನಗಳನ್ನು ಪಡ್ಕೊಂಡಿದ್ವಿ. ಆ 25ಕ್ಕಿಂತ ಹೆಚ್ಚು ಆಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. 25 ಅದು 28 ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ.
Thank you.
ಇದು ರೆಸ್ಪಾನ್ಸ್ ಇದೆ, ರೆಸ್ಪಾನ್ಸ್ ಪ್ರಶ್ನೆ ಇಲ್ಲ. ನಮ್ಮ ಮನೆಗೆ ನಾವು ವಾಪಸ್ ಬಂದಿದ್ದೀವಿ. ಭಾಳ ಒಂದು ಆತ್ಮೀಯವಾದಂಥ ಒಂದು ಸಂಬಂಧ ಇದೆ, ಅದು ಮುಂದುವರಿತದೆ. ಕಾಂಗ್ರೆಸ್ ಬಿಟ್ಟು ಭಾಳ ಸಾಧ್ಯ ಮತ್ತೆ ಈಗ ಅದ್ರ ಬಗ್ಗೆ ಚರ್ಚೆ ಮಾಡಲಾರ್ದು. ಈಗ ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿಜಿಯವರು ಪ್ರೈಮ್ ಮಿನಿಸ್ಟರ್ 10 ವರ್ಷ ಯಶಸ್ವಿ ಆಡಳಿತ ಮಾಡಿದ್ದಾರೆ. ಮತ್ತೊಂದು ಸಲ ಅವರು ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ಇಡೀ ದೇಶದ ಜನರ, ನೂರಾರು ಕೋಟಿ ಜನರ ಒಂದು ಆಸೆ ಇದೆ, ನಮ್ಮದು ಆಸೆ ಇದೆ. ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ನರೇಂದ್ರ ಮೋದಿ ಮಾಡಲಿಕ್ಕೆ ನಾವು ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡಬೇಕಂತ ಅಭ್ಯಾಸ ನಮ್ಮ MP election ticket ಕೇಳಿಲ್ಲ. ವರಿಷ್ಠರು ಸ್ಪರ್ಧೆ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಪಕ್ಷದ ಕೆಲಸ ಮಾಡಿದ್ರೆ ಮಾಡ್ತೀವಿ. ಈ ರಾಜ್ಯದಲ್ಲಿ ಬರೀ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ನಮಗೇನು ಭಾರತೀಯ ಜನತಾ ಪಾರ್ಟಿ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ. ಕಳೆದ ಐದಾರು ತಿಂಗಳಿಂದ ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ವಾಪಸ್ ಬರಬೇಕು ಅನ್ನುವಂಥದ್ದು ನನ್ನ ಮೇಲೆ ಒತ್ತಡ ಇತ್ತು ಮತ್ತು ಪ್ರೀತಿ ವಿಶ್ವಾಸ ತೋರಿಸಿದ್ರು. ನಾವು ಯಾವುದೇ ಜಿಲ್ಲೆ ಪ್ರವಾಸ ಹೋಗಲಿ, ಅಲ್ಲಿ ನಮ್ಮ MLAಗಳು ಇರ್ಬೋದು, ಎಕ್ಸ್ MLAಗಳು ಇರ್ಬೋದು ಮತ್ತು ಅಲ್ಲಿಯ ಮುಖಂಡರಿರ್ಬೋದು, ಪ್ರತಿಯೊಬ್ಬರು ಬಂದು ಜಗದೀಶ್ ಶೆಟ್ಟರ್ ನೀವು ವಾಪಸ್ಸು BJP ಬರಲೇಬೇಕು ಅನ್ನುವಂಥ ಒಂದು ರೀತಿ ಒತ್ತಡ ಇತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಆತ್ಮೀಯವಾದಂಥ ಒಂದು ಸಂಬಂಧ, ಆತ್ಮೀಯವಾದಂಥ ಸ್ವಾಗತ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ.